ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶ್ರುತಿ ಮಧುಸೂದನ್. ಇಂದು ನಾನು ಓದುತ್ತಿರುವ ಕವಿತೆಯ ಶೀರ್ಷಿಕೆ ಅಡವಿಟ್ಟ ಕಣ್ಣನೋಟ. ನನ್ನ ನಾ ಅರಿತಿದ್ದು ಅವನ ಸಾಲುಗಳ ಸಾವಿರ ಉಪಮೇಯಗಳಿಂದಲೇ. ವ್ಯಾಕರಣಬದ್ಧವಾಗಿ ತೀಡಿ ತಿದ್ದಿ ತಪಸ್ಸಿನಂತೆ ನನ್ನೊಲವ ಗೀಚಿದ್ದು ಗಮಕ ರೂಪಕಗಳಿಂದಲೇ. ಛಂದೋಪಾಯದಿ ಚಂದ್ರನ ಎದೆಗೊರಗಿ ಚೆಲುವ ಸವಿದದ್ದು ಬೆಳದಿಂಗಳ ಸರಿಗಮಗಳಿಂದಲೇ. ರಾಗ ಲಹರಿ ರತ್ನ ಮಯೂರಿ ಶೃಂಗಾರ ಕಾವ್ಯವ ಲೇಖನಿಗಿಳಿಸಿ ರಮಿಸಿ ರಂಗೇರಿಸಿದ್ದು ಕಾಮನ ಬಿಲ್ಲಿನ ರತಿ ವಿಜ್ಞಾನಗಳಿಂದಲೇ. ಅವ ರತಿಯನ್ನು ಗೆದ್ದ ಮನ್ಮಥನು? ಶ್ ಮೌನ. ಸತಿಯ ಪದಗಳ ಹುಟ್ಟಿಗೆ ಹರಕೆಯಂತೆ ಮರ್ಮವಾಗಿ ನನ್ನೊಳಗೆ ಉದಯಿಸಿದ್ದ ಈ ಮುಂಜಾವಿಗೆ ತನುವ ಗಮಲನ್ನು ಸೀಳಿ ಸ್ಪರ್ಶಿಸುವ ರವಿಕಿರಣಗಳ ಕವಿಜ್ಞಾನಗಳಿಂದಲೇ. ಈ ಮುಂಜಾವಿಗೆ ತನುವ ಗಮಲನ್ನು ಸೀಳಿ ಸ್ಪರ್ಶಿಸುವ ರವಿಕಿರಣಗಳ ಕವಿಜ್ಞಾನಗಳಿಂದಲೇ. ಅಡವಿಟ್ಟು ಓಗೊಟ್ಟು ಗುಟ್ಟನ್ನು ಕೇಳುವ ಬುದ್ಧಿಗೆ ಮಾತ್ರ ಅರಿವಾಗುವ ಈ ಶೃಂಗಾರ ರಸದೌತಣ ರಮ್ಯ ಸಂಜೀವಿನಿಗಳೆಂದೇ ಕರೆಯುವ ಈ ರುದ್ರಾಗ್ನಿ, ರಮ್ಯ ಸಂಜೀವಿನಿಗಳೆಂದೇ ಕರೆಯುವ ಈ ರುದ್ರಾಗ್ನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.